ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಸ್ನೇಹಿತರೆ, ಇವತ್ತು ಎದುರು ವ್ಲಾಗ್ ಮಾಡಕತ್ತ ಅಕ್ಕ ಅಂದಿರಬೇಕು. ನಿನ್ನೆ ಒಂದು ನಾನು ನೈಟಿ ವಿಡಿಯೋಸ್ ಮಾಡಾಕಿದ್ದೆ. ಎಷ್ಟು ನೈಟಿ ಎಲ್ಲ ಕಲೆಕ್ಷನ್ ನೋಡಿ, ನಂಬರ್ ಹಾಕಿ ಸ್ನೇಹಿತರೆ, ಕೆಟ್ಟ ಎಡವಟ್ ಮಾಡಿಬಿಡ್ತೀನಿ ರೀ. ಅವಸರ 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 ನೈಟಿ ಕಲೆಕ್ಷನ್ ರೇಟ್ ಕೇಳಿದ್ರು. ನೈಟಿ ಕೇಳಕ್ಕೆ ಭಾಳ ಮಂದಿ ನೈಟಿ ಕೇಳಕತ್ತೀರಿ ಸ್ನೇಹಿತರೆ. ಹಿಂಗಾಗಿ ನೈಟಿ ವಿಡಿಯೋ ಮಾಡಿದೆ ನಾನು. ನೈಟಿ ಬಿಚ್ಚಿ ತೋರಿಸಿ ವಿಡಿಯೋ ಮಾಡಿ ಎಲ್ಲ ಇವಾಗ ಎಲ್ಲ ಕಲರ್ಸ್ ತೋರ್ಸ್ಕೊಂಬಂದ್ಬಿಡ್ತೀನಿ ರೀ ನಿಮ್ಗೆ. ಯಾಕಂದ್ರೆ ನಿಮಗೆ ಸ್ಕ್ರೀನ್ಶಾಟ್ ಕರೆಕ್ಟ್ ಹೊಡೆಯಲಾಗಿರಿ, ಸ್ಕ್ರೀನ್ಶಾಟ್ ದೂರ ಭೀ ಆಗುತ್ತಲ್ಲ, ಕ್ಯಾಮ್ರಾ ಹತ್ರ ಇಟ್ಕೊಂಡು ತೋರಿಸ್ತೀನಿ ರೀ. ನೈಟಿ ಮಾತ್ರ ಮಸ್ತ್ ಅದ ಸ್ನೇಹಿತರೆ, ಒಂದಕ್ಕಿಂತ ಒಂದು ಕ್ವಾಲಿಟಿ ಅದಾವು. ರೇಟ್ ಸಮೇತ ಎಲ್ಲ ಹೇಳ್ತೀನಿ ರೀ. ವಾಟ್ಸಪ್ ನಂಬರ್ಗೆ ಬಂದು ಅಕ್ಕ ಫೋಟೋ ಹಾಕಿ ರೇಟ್ ಹೇಳಿ ಅಂತ ಯಾರು ದಯವಿಟ್ಟು ಕೇಳಬೇಡಿ. ಯಾಕಂದ್ರೆ ನಾ ಫೋಟೋ ಕ್ಲಿಕ್ ಮಾಡಿರಲ್ಲ ಸ್ನೇಹಿತರೆ. ಕ್ಯಾಮ್ರಾ ವಿಡಿಯೋ ಕ್ಯಾಮ್ರಾಕ್ಕೆ ಹಾಕಿ ಇದಕ್ಕೆ ಹಾಕಿರ್ತೀನಿ ಸ್ಟ್ಯಾಂಡಿಗೆ, ಫೋಟೋ ಎಲ್ಲ ಕ್ಲಿಕ್ ಮಾಡೋಕ್ಕಾಗತ್ತೆ ಆಗಲ್ಲ. ಸಖತ್ ಕ್ವಾಲಿಟಿ ನೋಡಿ, ಮತ್ತಾಗ ರೇಷ್ಮೆ ಅದಾವು. ಇವು ಮಾತ್ರ ಬೆಸ್ಟ್ ಅದಾವ, ಇವು ಒಂದು ನಂಬರ್ ಅದ ಸ್ನೇಹಿತರೆ. ಒಂದಕ್ಕಿಂತ ಒಂದು ಮಸ್ತ್ ಅದಾವು. ನೀವೇನಂದಿರಿ, ತೋರಿಸಿ ಅಕ್ಕ ನಮಗೆ ಬೇಕಕ್ಕ ನೈಟಿ ಅಂತ ಇಲ್ಲಿ ನಮ್ಮ ಮುದ್ದೇಬಿಹಾಳ ತಾಲೂಕ್ನವರು ಕೇಳ್ಯಾರ, ಮತ್ತು ಬೇರೆ ಊರವರು ಕೇಳ್ಯಾರ. ಅದಕ್ಕೆ ಈ ವಿಡಿಯೋ ಕ್ಲಿಯರಾಗಿ ತೋರಿಸಿ ನಿಮ್ಮ ನಂಬರ್ ಹಾಕೊಂಡು ಎಲ್ಲ ಕ್ಲಿಯರ್ ಮಾಡಿದ್ರೆ ಅದು ನಿಮ್ಮ ಡೌಟ್ಗಳು ಅಂತೇಳಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡಾಕತ್ ನೋಡಿ. ಮಾಡಿರ್ತೀನಿ ರೀ ಎಡವಟ್ಟ, ಬರೀ ನಂಬರ್ ಹಾಕಲ್ರಿ. ಎಡಿಟಿಂಗ್ ಮಾಡೋ ನಂಬರ್ ಒಂದು ಹಾಕ್ಬಿಟ್ರೆ ಮುಟ್ಟೆ ಹೋಗ್ತಿತ್ತು. ವಿಡಿಯೋನು ದೂರಿಂದ ಬಂದೈತೆ, ಅದು ದೂರಿಂದ ಕ್ಯಾಚ್ ಆಗೈತೆ ಸ್ನೇಹಿತರೆ. ಹಿಂಗಾಗಿದೆ ಇಲ್ಲ, ಕ್ವಾಲಿಟಿ ಮಾತ್ರ ಬೆಸ್ಟ್ ನೋಡಿ. ಒಂದು ನಂಬರ 800. ಈ ಕ್ವಾಲಿಟಿ ಒಳಗೆ ನೀವು ಅಂತಿರ್ಬೇಕು, ಇದು ವರ್ಕ್ ಐತೆ, ಇದು 750, ಇದು 800 ಅಂತಿರ್ಬೇಕು. ಇದು ತಗೋರಿ, ಇದು ತಗೋರಿ, ಹೆವಿ ಹೆವಿ ಕ್ವಾಲಿಟಿ ಅಂತೆಲ್ಲ ಮಸ್ತ್ ಹೆವಿ ಕ್ವಾಲಿಟಿ ಅದ ಸ್ನೇಹಿತರೆ. ಒಂದಕ್ಕಿಂತ ಒಂದು ಮಸ್ತ್ ಅದಾವು. ತೋರಿಸ್ತೀನಿ, ಕ್ಯಾಮ್ರಾ ಹತ್ರ ತರ್ತೀನಿ ರೀ, ಸನಿಯಕ್ಕೆ ತಂದು ತೋರಿಸ್ತೀನಿ ಸ್ನೇಹಿತರೆ. ಚಾಪಿ ಮುಂದೆ ಹಾಸಿ ಸನಿಯಕ್ಕೆ ತಂದು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಕ್ಯಾಮ್ರಾ ಹತ್ರ ಹಿಡಿದು ನೈಟಿ ತೋರ್ಸಾಕತ್ತೀನಿ. ಇವೆಲ್ಲ ಬಂದು ಕಲೆಕ್ಷನ್ 700 ರೂಪಾಯಿ ಕಲೆಕ್ಷನ್ ತೋರ್ಸಾಕತ್ತೀನಿ ನೋಡಿ. 700 ರೂಪಾಯಿ ಕಲೆಕ್ಷನ್ ತೋರಿಸ್ಕೊಂಡು, 700 ತೋರಿಸ್ಕೊಂಡು, 800 ರೂಪಾಯಿ, 700, 750, 800 ಇಷ್ಟು ಕಲೆಕ್ಷನ್ ಅದ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ. ಇದು ಬಂದು ಚಾಕ್ಲೇಟ ಮಸ್ತ್ ಕಲರ್ ಡಿಸೈನ್ ನೋಡಿ ಸ್ನೇಹಿತರೆ. ಈ ಥರ ಡಿಸೈನ್ ಬರ್ತೈತೆ. ನಿಮ್ಗೆ ಸಿಂಪಲಾಗಿ ಉಡಕ್ಕೆ ಬೇಕಾದ್ರೆ ಮಸ್ತ್ ಐತೆ. 700 ರೂಪಾಯಿ. ಇದು ಬೇಕಾದ್ರೆ ಇದನ್ನು ಕ್ರಿಶಾಟ್ ಹೊಡೆದು ತೆಗೀರಿ. ಇದು ಬೇಕಾದ್ರೆ ಕ್ರಿಶಾಟ್ ಹೊಡೆದು ನನಗೆ ವಾಟ್ಸಪ್ ನಂಬರ್ ಕಳಿಸ್ರಿ, ವಿಡಿಯೋ ಮೆಂಬರ್ ನಂಬರ್ಗೆ ಕಳಿಸ್ರಿ. ಎಲ್ಲಿ ಮಿಸ್ ಮಾಡಬೇಡಿ ಸ್ನೇಹಿತರೆ. ಸಖತ್ ಕ್ವಾಲಿಟಿ ಅದಾವ ರೀ. ಮತ್ತು ಆಗ ರೇಷ್ಮೆ ಬಟ್ಟೆ ಮತ್ತು ಚಲೋ ಅದಾವು. ಈಗ ಇದು ಬಂದು 700 ರೂಪಾಯಿ. ಇದು ಒಂದು ಇದ್ರಾಗ ಮೂರು ಕಲರ್ ಬರ್ತಾವೆ ರೀ. ಮೂರು ಕಲರ ಮೂರು ಪೀಸ್ ಬರ್ತಾವೆ ಒಂದು ಕಟ್ನ್ಯಾಗ ಸ್ನೇಹಿತರೆ. ಸೇಮ ಇವು ಮೂರು ತೊಗೊಂಡ್ರೆ ಅಂದ್ರೆ 1050 ರೂಪಾಯಿ ನೋಡಿ. ಇವು 1050 ಮೂರು ತೊಗೊಂಡ್ರೆ, ಮೂರು ನೈಟಿ ತೊಗೊಂಡ್ರೆ 1050 ಸ್ನೇಹಿತರೆ. ನೋಡಿ, 1, 2, 3 ಇದೊಂದು ಕಲೆಕ್ಷನ್ ನೋಡಿರಿ. ಇದು ನೋಡಿ ಸ್ನೇಹಿತರೆ, ಇದು 700 ರೂಪಾಯಿ ಜೋಡಿ. ಹಾಂ, ಇದು ಒಂಥರ ಡಿಸೈನ್ ಚಂದ ಐತೆ ನೋಡಿ ಈಗ. ಹಾಂ, ಸಕ್ಕ ಹೊಸ ಹೊಸ ಡಿಸೈನ್ ನೋಡಿ ಸ್ನೇಹಿತರೆ, ಇದು ಮಸ್ತ್ ಐತ್ರಿ ನೋಡಿ, ಎಷ್ಟು ಚಂದ ಐತೆ ನೋಡಿ ಡಿಸೈನ್ ಮಸ್ತ್ ಐತಲ್ಲ ಸ್ನೇಹಿತರೆ. ಉಟ್ಕೊಂಡಾಗ ಮಾತ್ರ ಮಸ್ತ್ ಲುಕ್ ಕೊಡ್ತಾವೆ. ಇದು ಒಂದು ಕಲರ್ ಐತ್ರಿ ಇದ್ರಾಗ ನೋಡಿ. ವಾವ್, ಎಷ್ಟು ಚಂದ ಐತೆ ಕಲರ್. ವರ್ಕ್ ಅದಾವ ರೀ, ಎಲ್ಲ ಅದಾವು ನೋಡಿ, ಮಸ್ತ್ ಐತೆ. ಇದೊಂದು ಕಲರ್ ಸ್ನೇಹಿತರೆ. ಇದು ನೋಡಿ, ಸೂಪರ್ ಅದ ರೀ, ಒಂದ್ರಕ್ಕಿಂತ ಒಂದು ಕಲೆಕ್ಷನ, ನೈಟಿ ಕಲೆಕ್ಷನ್ ಮಸ್ತ್ ಅದಾವು. ವಿಡಿಯೋ ಮ್ಯಾಲೆ ನಂಬರ್ ಹಾಕ್ಲಾರಕ್ಕೆ ನನಗೆ ಇಷ್ಟು ಸಮಸ್ಯೆ ಆಯಿತು ಸ್ನೇಹಿತರೆ. ವಿಡಿಯೋ ಮ್ಯಾಲೆ ನಂಬರ್ ಹಾಕಿದ್ದಂದ್ರೆ ಸಮಸ್ಯೆ ಆಗ್ತಿದ್ದಿಲ್ಲ. ಇವು 750 ರೂಪಾಯಿ. ನಾ ಏನೇನು ತೋರ್ಸಕತ್ತೀನಿ ಇವೆಲ್ಲ 750 ರೂಪಾಯಿ ನೋಡಿ. ವಾವ್, ಸೂಪರ್ ಮಸ್ತ್ ಅಲ್ಲ ಸ್ನೇಹಿತರೆ, ಎಷ್ಟು ಚಂದ ಅದ. ಈಗ ಇದೊಂದು ಕಲರ್ ನೋಡಿ, ಚಾಕ್ಲೇಟ ಇಂಬ್ರಿಕೆ ತೋರಿಸಿದ್ರೆ ಗೊತ್ತಾಗ್ತೈತೆ ನಿಮ್ಗೆ. ಇದು ಈಗ ಬೇರೆ ಬೇರೆ ಕಲರ್ನ ಅದಾವ ಸ್ನೇಹಿತರೆ, ಬೇರೆ ಬೇರೆ ಡಿಸೈನ್ ಅದಾವು ನೋಡಿ. ಇವು ನೈಟಿ ಕಲೆಕ್ಷನ್ ನೋಡಿ, ಇವು ಸಖತ್ ನೋಡಿ. ಇವು ಯಾವುದೂ ಕಲರ್ ನೋಡಿ, ಯಾಕಂದ್ರೆ ಕಲರ್ ಹೋಗಲ್ಲ ರೀ. ಈ ಥರ ಕಂಡ್ರೆ ಕಲರ್ ಹೋಗಲ್ಲ. ಇದು ಇಂಬ್ರಿಕಿ ಕಾಣ್ಲಿಕ್ಕೆ ಕಲರ್ ಹೋಗುತ್ತಂತಾರ, ಕಲರ್ ಹೋಗಲ್ಲ ರೀ. ಎಷ್ಟು ನೈಟಿ ಕೊಟ್ಟಮೇಲೆ ಎಲ್ಲರೂ ಚಲೋ ಬಂದ ಸ್ನೇಹಿತರೆ. ಇವು ಬಂದು 750 ರೂಪಾಯಿ ಇವು. ಇವು ಬಂದು 750 XL ಅದಾವ ರೀ. ಇವು XXL ಇಲ್ಲ. ಇವೆಲ್ಲ ದೊಡ್ಡ ಅದಾವ ಮೇಡ ನೋಡಿಲ್ಲ ಸ್ನೇಹಿತರೆ, ನಾ ಬಿಚ್ಚಿ. ಹಾಂ, ಇವು ದೊಡ್ಡ ಅದಾವ ರೀ ಇವು. ನಾನು ಹೇಳ್ತೀನಿ ರೀ ನಿಮ್ಗೆ ಯಾವ ಬೇಕಂತ ಸ್ಕ್ರೀನ್ಶಾಟ್ ಹೊಡೆದು ಹಾಕ್ರಿ, ನಾನು ಹೇಳ್ತೀನಿ ರೀ ಇವು ಹಿಂಗೆ ಅದಾವ ಅಂತ. ಇವು ಬಂದು 3 ಕಲರ್ ನೋಡಿ, ಮಸ್ತ್ ಅದ ರೀ ಕಲರ್ಗಳು. ಇವು ಬಂದು ಸ್ನೇಹಿತರೆ 700 ರೂಪಾಯಿ ರೀ. 700 ರೂಪಾಯಿಗೆ ಎರಡು. All Indian courier free shipping ಇರುತ್ತೆ ನೋಡಿ. ಇದು ಈ ಕಲರ್ ಐತೆ ಸ್ನೇಹಿತರೆ, ಮತ್ತು ಎರಡು ಸೇಮ್ ಅನಿಸ್ಬಿಡ್ತಾರೆ ಮುಂದಾಗನ ನೋಡಿ. ಕಲರ್ಗಳು ಹಿಂಗೆ ಅದಾವು, ಡಿಸೈನ್ ಹಿಂಗೈತೆ. 700 ರೂಪಾಯಿ ರೀ ಇದು. ಹಿಂಗೆ ಇದು 700 ರೂಪಾಯಿ ಸ್ನೇಹಿತರೆ. ಸೂಪರ್ ಅದಾವ ರೀ, ಡಿಸೈನ್ ಸಖತ್ತದ, ಕಲರ್ ಮಸ್ತ್. ಇದು 700, ಇದು 700 ನೋಡಿ ಸ್ನೇಹಿತರೆ. ಇದು 700. 700 ರೂಪಾಯಿದಾಗ ಆರೇ ಪೀಸ್ ಅದಾವ ರೀ. 700 ರೂಪಾಯಿ ನೈಟಿ ಒಳಗೆ 6 ಪೀಸ್ ಅದಾವ. 700 ರೂಪಾಯಿದಾಗ ಆರೇ ಪೀಸ್ ಅದಾವ ಸ್ನೇಹಿತರೆ. ನಮ್ಮ ಪೀಸು ನೋಡಿ. All Indian courier free shipping ಇರುತ್ತೆ ನೋಡಿ. ಅರಿ ಮಾತ್ರ ಮಣ್ಣಗಂಡದ ಸ್ನೇಹಿತರೆ. ಹಿಂಗೆ ಫೋಟೋ ಕ್ಲಿಕ್ ಮಾಡ್ಕೋತೀನಿ ರೀ. ನೋಡಿದ್ರಲ್ಲ, 700 ರೂಪಾಯಿದಾಗ ಆರೇ ನೈಟಿ ಅದ ಸ್ನೇಹಿತರೆ ಇವ್ರದ್ದು. ಯಾವ್ದು ಬೇಕಂತ ಪಟ್ ಪಟ್ ಸ್ಕ್ರೀನ್ಶಾಟ್ ಹೊಡೆದು ಹಾಕ್ರಿ. ಜೋಡಿ ಬೇಕಂದ್ರೆ ಜೋಡಿ ತಗೋರಿ, ಅದ್ಲಿ ಬಿದ್ಲಿ ಬೇಕಾ ಅದ್ಲಿ ಬಿದ್ಲಿ ತಗೋರಿ. ಕ್ವಾಲಿಟಿ ಮಾತ್ರ ಒನ್ ನಂಬರ್, ಯಾವುದು ಕಲರ್ ಹೋಗಲ್ಲ ನೋಡಿ. ಗ್ಯಾರಂಟಿ ಮೇಲೆ ತಗೋರಿ ಸ್ನೇಹಿತರೆ, ಯಾವುದು ಕಲರ್ ಹೋಗಲ್ಲ ನೋಡಿ ಸ್ನೇಹಿತರೆ. ಇವೆರಡು ಪೀಸು 750 ರೂಪಾಯಿ ನೋಡಿ. ಇವು 3 ಪೀಸು, ಸಾರಿ, ಇವು 3 ಪೀಸು 750 ರೂಪಾಯಿ ನೋಡಿ. ಸಖತ್ತದಲ್ಲ ಸ್ನೇಹಿತರೆ. ವಾವ್. ಇವಾಗ ಹಬ್ಬದಾಗ ಬರೀ ಸೀರೆ ಕಲೆಕ್ಷನ್ ಸಿಗ್ತಾರೆ ಎಲ್ಲ ಕಡೆ ನಿಮ್ಗೆ. ನೈಟಿ ಕಲೆಕ್ಷನ್ ಎಲ್ಲ ನಿಮ್ಮ ನೈಟಿ ಬೇಕಾದ್ರೆ ತಟ್ಟನ ಸ್ಕ್ರೀನ್ಶಾಟ್ ಹೊಡೀರಿ, ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ತಟ್ಟನ ಮೆಸೇಜ್ ಮಾಡಿಬಿಡಿ ಸ್ನೇಹಿತರೆ. ಹಾಗೆ ಪಟ್ಟನ ನಿಮ್ಗೆ ಆರ್ಡ್ರ್ ಎತ್ತಿಟ್ಟು ಬಿಡ್ತೀನಿ. ಎಷ್ಟು ಚಂದ ನೋಡಿ ನೈಟಿ, ಒಂದ್ರಕ್ಕಿಂತ ಒಂದು ಚಂದ ಕೊಳ್ಳು ಪಳ್ಳು ಮಸ್ತ್ ಅದ ರೀ. ಡಿಸೈನ್ ಹಾಗೆ ಅದ, ಕೊಳ್ಳು ಹಾಗೆ ಅದ ಸ್ನೇಹಿತರೆ. ಡಿಸೈನ್ ಒಳಗೆ ತೋರಿಸ್ತೀನಿ ರೀ ನಿಮ್ಗೆ ಈಗ ರೀ. ವಾವ್, ಸೂಪರ್ ಅದ ನೋಡಿ ಡಿಸೈನ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್. 750 ರೂಪಾಯಿ ಇವು.
ಇವು 700 ರೂಪಾಯಿ ರೀ. ತೋರ್ಸೀನಿ ರೀ ಒಮ್ಮೆ, ಇನ್ನೊಮ್ಮೆ ತೋರ್ಸ್ಕೋತ ಬರ್ತೀನಿ ನೋಡಿ ನಿಮ್ಗೆ ಕ್ಲಿಯರ್ ಆಗಲಿ ಅಂತ. ಇವು 700 ನೋಡಿ ಸ್ನೇಹಿತರೆ. 800 ರೂಪಾಯಿ ನೈಟಿ ತೋರ್ಸಾಕೈತೆ ನೋಡಿ. 700 ಮುಗಿದು, 750 ಮುಗಿದು, 800 ನೋಡಿ. ಕ್ವಾಲಿಟಿ ಮಾತ್ರ ಮಸ್ತ್ ಅದ ಸ್ನೇಹಿತರೆ, ಸೂಪರ್ ಅದ. ಕಲರ್ ಹೋಗಲ್ಲ, ಯಾವುದೇ ಕಾರಣಕ್ಕೂ ಕಲರ್ ಹೋಗಲ್ಲ. ನೀವು ಆರಾಮಾಗಿ ತೊಗೋಬೋದು. ತಟ್ಟನೆ ಇಷ್ಟ ಆದ ಪಟ್ಟನ ಸ್ಕ್ರೀನ್ಶಾಟ್ ಹೊಡೆದು ವಿಡಿಯೋ ಮೊಬೈಲ್ ನಂಬರ್ ಕಳಿಸಿ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಅದ, ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವು ಮಾತ್ರ ಕ್ವಾಲಿಟಿ ಮಾತಾಡೋಂಗೆ ಇಲ್ಲ. ಅಷ್ಟು 800 ರೂಪಾಯಿದು ಕ್ವಾಲಿಟಿ ಮಾತ್ರ ಬೆಸ್ಟ್ ಕ್ವಾಲಿಟಿ ನೋಡಿ, ಬೆಸ್ಟ್ ಕ್ವಾಲಿಟಿ. ನಿಮ್ಗೇನಾದ್ರೂ ಗ್ಯಾರಂಟಿ ಕೊಡ್ತೀನಿ ಸ್ನೇಹಿತರೆ. ಬಟ್ಟೆ ಸಖತ್ ನೋಡಿ ಈಗ. ವಾವ್, ಒಂದ್ರಕ್ಕಿಂತ ಒಂದು ಕಲರ ಮಸ್ತ ಡಿಸೈನ್ ನೋಡಿ ಈ ಥರ ಬರುತ್ತೆ. ಕಲರ್ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ ನೋಡಿ ಈ ಥರ. ಯಾವ್ದು ಬೇಕಂತ ಸ್ಕ್ರೀನ್ಶಾಟ್ ಹೊಡೆದು ಪಟ್ಟನ ಕಳಿಸಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಉಚ್ಚಿ ತೋರಿಸಿಲ್ಲ ಅಕ್ಕ ಅಂತ ಅಂತಿರಬೇಕು. ಇವೆಲ್ಲ ಫ್ರೀ ಸೈಜ್ ನೋಡಿ. 800 ರೂಪಾಯ್ದು ಫ್ರೀ ಸೈಜು. 700 ರೂಪಾಯ್ದು ಹೆಂಗದ ಗೊತ್ತಿಲ್ಲ. 700 700 ರೂಪಾಯ್ದು ಎಕ್ಸೆಲ್ ಇದ್ದಿರಬೇಕು. ಇವು 800 ರೂಪಾಯ್ದು ಎಲ್ಲ ಫ್ರೀ ಸೈಜ್ ನೋಡಿ. ಸಖತ್ ಅದಾವ ಸ್ನೇಹಿತರೆ. ಕ್ವಾಲಿಟಿನ ಹಾಗೆ ಅದಾವು, ಕಲರ್ನ ಹಾಗೆ ಅದಾವೆ. ಇವು ಒಂಥರ ಡಿಸೈನ್ ರೀ. ಇವು ಕಲರ್ ಬೇರೆ ಬೇರೆ. ನೀವು ಅದ್ಲಿ ಬಿದ್ಲಿನ ತೊಗೋಬೋದು, ನೀವು ಮೂರು ಸೆಟ್ಟನ್ನು ತೊಗೋಬೋದು. ಮೂರು ಸೆಟ್ ಆದ್ರೆ ರೇಟ್ ಕಮ್ಮಿ ಆಗುತ್ತೆ. ಇದೊಂಥರ ಡಿಸೈನ್ ನೋಡಿ, ಕಲರ್ ಬೇರೆ ಬೇರೆ, ಡಿಸೈನ್ ಬೇರೆ, ಸಖತ್ ಕ್ವಾಲಿಟಿ ನೋಡಿ, ಮಸ್ತ್ ಸ್ನೇಹಿತರೆ. ಒಂದು ಫೋಟೋ ಕ್ಲಿಕ್ ಮಾಡಿಬಿಡ್ತೀನಿ ತಡ್ರಿ. ನೋಡಿ ಸ್ನೇಹಿತರೆ, ಇವು ಕಲರ್ ಮಾತ್ರ ಮಸ್ತ್ ನೋಡಿ. ಈಗ ನಾ ಕಲರ್ ಹೆಸರು ಗೊತ್ತಾಗಲ್ಲ, ಡಿಸೈನ್ ಮಸ್ತ್ ಅದ ರೀ, ಕಲರ್ ಮಸ್ತ್ ಅದ, ಕ್ವಾಲಿಟಿನೂ ಒಂದು ನಂಬರ್ ಅದ ಸ್ನೇಹಿತರೆ. 800 ಹೋದ್ರೆ ಹೋಗಲ್ಲಕ್ಕ, ಬೆಸ್ಟ್ ಟಾಪ್ ಕ್ವಾಲಿಟಿ ನೋಡಿ, ನೋಡ್ತಿರ್ಬೇಕು. ಇವು ಮೂರು ನೈಟಿ ಅದ ನೋಡಿ. ನೋಡಿ ಸ್ನೇಹಿತರೆ, ಅಷ್ಟು ಬಿಚ್ಚಿ ತೋರಿಸಿ ನಿಮ್ಗೆ. ಸೇಮ ಡಿಸೈನ್, ಈ ಡಿಸೈನ ಕಲರ್ಸ್ ನೋಡಿ. ಈ ಕಲರ್ ಐತೆ, ಕಟ್ಟಿಗೆ ಬುಗಿ ಕಲರ, ಜಾಂಬಳಿ ಕಲರ್ ಐತೆ ನೋಡಿ. ನಾವು ಉಟ್ಕಿಲ್ಲ ನೈಟಿ ಕಲರ್ ಕಡ್ಯಾಕ್ ಮಾಡೇ ತೋರಿಸ್ತೀನಿ ತಡ್ರಿ. ನೋಡಬೇಕು ಸ್ನೇಹಿತರೆ, ಕಡ್ಯಾಕ್ ಮಾಡಿ ತೋರಿಸಿದಾಗ ಚಂದ ಕಾಣೋದು ನೋಡಿ. ಇದು ಎಷ್ಟು ಚಂದ ಐತೆ, ಇದು ಎಷ್ಟು ಚಂದ ಐತೆ. ಡಿಸೈನು ಮಸ್ತ್ ಅದಾವೆ, ಕಲರು ಮಸ್ತ್ ನೋಡಿ. ಇದ್ರಾಗ ಇನ್ನೂ ಮೂರು ಕಲರ್ ಅದಾವ, ಜಾಗ ತೋರಿಸಿದ್ನಲ್ಲ ಅವೇ ಮೂರು ಕಲರ್. ಡಿಸೈನ್ ಸೇಮ್ ರೀ, ಐತ್ರಿ ಈ ಡಿಸೈನ, ಆರ ಕಲರ್ ಬೇರೆ ಬೇರೆ ಅದ. ಈ ಕಲರ್ ಒಂದೈತ್ರಿ, ಬೇರೆ ಬೇರೆ ಅದ ನೋಡಿ, ಸ್ವಲ್ಪ ಚೇಂಜ್ ಅದಾವ. ಇವು ಕೂಡ ಬೇಕಾದ್ರೆ ಕೇಳಿ ಫೋಟೋ ಹೊಡೆದು ಹಾಕ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಇವಿಷ್ಟು ಎಲ್ಲ ಹತ್ತೆಗಿಟ್ಟು ಮುಕ್ಕೋಬೇಕಂದ್ರೆ ಎಷ್ಟು ಗಂಟೆ ಆಗುತ್ತೆ ಟೈಮ್ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಈಗ 11:30 ಆಗೈತೆ ರೀ, 12 ಗಂಟೆ ಆಗುತ್ತೆ. ಅಷ್ಟು ನೀಟಾಗಿ ಹಾಕಿ ಹಾಳಿ ಹಾಕಿ ಇಡ್ಬೇಕಂದ್ರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.